Hi everyone, this is RG_GOWDATHI. ಒಂದು ಲಾಂಗ್ ವಿಡಿಯೋ ಬಿಡೋಣ, ನನ್ನ ಲೈಫು, ನನ್ನ ಕಾಲೇಜ್ ಲೈಫ್ ಹೇಗಿರುತ್ತೆ ಅಂತ ನಿಮ್ಮೆಲ್ರಿಗೂ ತೋರಿಸೋಣ ಅನ್ನೋ ಆಸೆ ಇತ್ತು. ಸೊ ಹಂಗೆ ಇವತ್ತು ನನ್ನ ಲೈಫಲ್ಲಿ ಏನೇನು ನಡೆಯುತ್ತೆ, ಹೆಂಗೆ ಒಬ್ಬ ಸ್ಟೂಡೆಂಟ್ ಆಗಿ ಅಂತ ತೋರಿಸ್ತೀನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ನನ್ನ college life 80% friendship, only 20% ಅಷ್ಟೇ class rooms. So like enjoyment ನಿಮ್ಗೆ ಇವತ್ತು ಗೊತ್ತಾಗುತ್ತೆ ನನ್ನ ಫ್ರೆಂಡ್ಸ್ ಎಷ್ಟು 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 ತರಲೆಗಳಿರ್ತಾರೆ ಅಂತ ಅಂದ್ಬಿಟ್ಟು. ಹಾಗಂತ 20% ಕ್ಲಾಸ್ಗೆ ಹೋಗಿ 20% ಮಾರ್ಕ್ಸ್ ತೆಗಿಯೋ ಕ್ಯಾಟಗರಿ ನಮ್ಮದಲ್ಲ. ಲಾಸ್ಟ್ ಬೆಂಚವ್ರು ಯಾವಾಗಲೂ ಫಸ್ಟ್ ರ್ಯಾಂಕೇ ಆಗಿರ್ತಾರೆ. ಸೊ ಕಮಾನ್, ಇವತ್ತು ನನ್ನ ದಿನಚರಿ ತೋರಿಸ್ತೀನಿ.
ಮೆಸೇಜ್ ಮಾಡ್ತಿದ್ದೀರಿ, ಆದರೆ ಫೋನ್ ರಿಸೀವ್ ಮಾಡ್ತಿಲ್ಲಲ್ಲ. ಮೆಸೇಜ್ ಮಾಡ್ತಿದ್ರಲ್ಲ. Hello hello hello.
ID card ಹುಡುಕ್ತಾರೆ ನೋಡ್ರಿ ಗೈಸ್, ಅಲ್ಲಿ ಬಿದ್ದೈತೆ. ಇರ್ರಿ, ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ಕಾಣಿಸ್ತಾ ಇಲ್ಲ ನೋಡ್ರಿ, ಅಲ್ಲಿ ಬ್ಲೂ ಕಲರ್ ಅಲ್ಲಿ ಒಂದು ಟೇಪ್ ಕಾಣಿಸ್ತಾ ಐತೆ ಚಿಕ್ಕದಾಗಿ, ಅದೇ ನಮ್ಮ ಹುಡ್ಗಂದು ID card. ಏನಾಗುತ್ತೋ ಗೊತ್ತಿಲ್ಲ, ಹೆಂಗ್ ಹತ್ತುತ್ತಾರೋ ಗೊತ್ತಿಲ್ಲ. ಬಿದ್ರೆ ಮಾತ್ರ ಸಾಮಾನುಗಳು ಆಮ್ಲೆಟ್.
ಇದು ಕ್ರೆಡಿಟ್ ಕಾರ್ಡ್ ಉಜ್ಜಿದ್ರೆ ಬರ್ದಲ್.
ಪಾಪ ನಮ್ಮ ಹುಡ್ಗ ಪಾಸ್ ಇಟ್ಕೊಂಡು ಕ್ರೆಡಿಟ್ ಕಾರ್ಡ್ ತರ ಉಜ್ಜುತ್ತಾರ ಗೈಸ್. ಒಳ್ಳೆ ಸಮುರಾಯಿ ಅದ್ ಯಾರೋ ಬರ್ತಾರಲ್ಲ ಯೋಧ, ಕಾರ್ಡಿಂಗ್ ಎಸೆದ್ರೆ ಕಟ್ ಕಟ್ ಆಗ್ಬಿಡುದು, ಆ ಥರ ಮಾಡ್ತೀವಿ. ಹಾ, you carry on my boy, you carry on. Shoe ಕೊಡ್ತಾವ ನಮ್ಮ ಹುಡ್ಗ, ಶೂ ತ್ಯಾಗಿ ಶೂ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ? It is not makes no sense.
ಬಂತು ನೋಡ್ರ.
ಏ ಬಂತು ಬಂತು.
ಬಂದಿನ ಸ್ವಲ್ಪ. ಹಾ ಬಂತು.
ಫೈನಲಿ 200 ರೂಪಾಯಿ ಉಳಿಸ್ಬಿಟ್ರು. ಚೀಸ್.
200ಗೆ ಎಷ್ಟೊಂದು ಕಟ್ಟೆ.
ಏಯ್ ಹಂಗೆ ಇಟ್ಬಿಟ್ರು ಅವನಿಗೆ. ಟ್ರಸ್ಟಿಗಳು ತುಂಬ ಕಷ್ಟಪಟ್ಟು ಗಿಡ ನೆಡ್ತಾರೆ. ಇಂಥ ಮುಂಡೆಗಳು, ಇಂಥ ಮುಂಡಗಳು, ಇಂಥವ್ರು ID card ಹಾಕ್ಬಿಟ್ಟು ಮರನ ಕಿತ್ತಾಕಿ ಎರ್ದಾಕನ ಅಂತ. You can see ID card I think so. ಎಲ್ಲೋ ಹಾಂ ಆ ಕಡೆ ಒಂದ ಚೂಡು. ಏನು ಮಾಡೋದು ಫ್ರೆಂಡ್ಸ್?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
तू मेरे से प्यार करती है या नहीं करती, ये बता दे तू बस। नहीं, मैं तेरे से लास्ट पर पूछ रहा हूँ, तेरा मेरे से प्यार है या नहीं है?
ಆಸ್ ಯೂಶುವಲ್ ಇದು ನಡೀತಾ ಇತ್ತು ಆಲ್ರೆಡಿ. ಒಬ್ಬರು ಫೋನ್ ತೆಗೋಣ, ಫೈಯಲ್ಲಿ ಯಾರು ಒಂದು ಹುಡುಗಿ ಬಂದು ತೋ ಅಂತ ಅಂತ ಕೊಡೋಣ. ಇವಾಗ ನಿಂದು ಯೂಸ್ ಇನ್ಸ್ಟಾಗ್ರಾಮ್ ತೆಗಿ, ಸ್ಕ್ರೋಲ್ ಮಾಡ್ತಾ ಇರ್ತೀಯ. ಐದು ರೀಲ್ಸ್ ಒಂದು ಹುಡುಗಿ ಬಂದ್ರು ನಿನಗೆ ನಾಯಿ ಹೊಡೆದ ಹೊಡಿತು.
ಐದು ರೀಲ್ಸ್
ಇದೇನು ಯಾರು ಬಂದಿಲ್ಲ?
ಇಲ್ಲ ಬಿಡೆ ಅಷ್ಟೇ.
ಏ ಬಿಡ, ಎತ್ತ ಎತ್ತ.
ಇರೋ ನಾಲ್ಕು ಹುಡುಗಿ ಬಂದ್ರೆ
ಇಲ್ಲ.
2 3.
ಈ ಹುಡುಗಿ ಇದು ಅಡ್ವರ್ಟೈಸ್ಮೆಂಟ್ ಲೆಕ್ಕಕ್ಕಿಲ್ಲ.
4 5.
ಅಡ್ವರ್ಟೈಸ್ಮೆಂಟ್ ಲೆಕ್ಕಕ್ಕಿಲ್ಲ.
ಇರೋ ಇನ್ನೊಂದು.
ಇನ್ನ ಎತ್ಕೊಳ್ಳಿ ತಗೋ.
Next next.
ಮುಷ್ಟಿಯನ್ನು ಕಟ್ಟಿ.
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಪರವಾಗಿಲ್ಲ ಪರವಾಗಿಲ್ಲ.
ದೀಪ ಹಾಕ್ತೀನಿ. ನಿಮಿಷ.
ಬೇಡ, ರೀಲ್ಸ್ ತೆಗಿ.
ಒಂದು.
ಸೆಕೆಂಡ್ ಆಯ್ತು. ಇದು ಥರ್ಡ್ಗೆ ಹೋಗೋ, ಥರ್ಡ್ಗೆ.
ಬೆಕ್ಕು.
ಓಡಬಾರ್ದು.
ಬೆಕ್ಕು.
ಹ್ಞೂ, ಬೆಕ್ಕ ಹುಡುಗಿದೆ.
ನಾಯಿ.
ಇರು.
ಅನಿಮೆ ಅನಿಮೆ ಬರಲ್ಲ.
ಆಗ್ರಾ ಇವಾಗ ಶಶಾಂಕ. ಮಚ್ಚ ಅಕೌಂಟ್ ಓಪನ್ ಮಾಡೋ.
ಅಲ್ಲಿ ಅಲ್ಲಿ ಚಂದನ್.
ರೆಕಾರ್ಡ್ ಆನ್ ಮಾಡ್ಬೇಕಾ?
ಸ್ವಲ್ಪ ಮುಂದೆ.
ನಾಯಿ ನೋಡಿದ್ರೆ ಅದಕ್ಕೆ ರಿಫ್ರೆಶ್ ಮಾಡ್ಬಿಟ್ಟಿದ್ದೀನಿ ಪಲ್ಲು.
You are very ಚಾಲಾಕ್ bro.
ಎಲ್ಲ ಸ್ಕ್ರೀನ್ ರೆಕಾರ್ಡು ಸ್ಕ್ರೀನ್ ರೆಕಾರ್ಡ್ ಆಗ್ತಾ ಇಲ್ಲ.
ಹಿಡ್ಕೊಂಡ್ರೆ ಎಲ್ಲ ಓಡೋಗ್ತಾರೆ. ಕೈಯತ್ತೆಲ್ಲ ಫೋನ್.
ಆರ್ತಿ ಬಿಗ್ ಓಕೆ ಓಕೆ.
ಇಲ್ಲ, ಇದಿಲ್ಲ. ಎರಡು.
ಎರಡು. ಇದು ಇಲ್ಲ.
ಮೂರು.
ಮೂರು. ಇರು. ನಾಲ್ಕು.
ಅಯ್ಯೋ, ಮೊದಲನೇ ಹುಡ್ಗ ಎಸ್ಕೇಪ್ ಆಗ.
ಸಿಕ್ಕಾಕೊಂಡ್ರೆ ಹೆಂಗ್ ಹೊಡಿಬೇಕು?
ನಾಯಿಗೆ ಹೊಡ್ದಂಗ್ ಹೊಡಿಬೇಕು.
ಕ್ಯಾಮ್ರಾ
ನಾಯಿಗಿನ ಜೋರಾಗಿ ಹೊಡಿಯಂಗಿದ್ದೀರಾ ನೀವು, ನೋಡೋ ಪೋಸ್ಗಳು ನೋಡು.
ಏನ್ ಕಾಯ್ತಾ ಇದ್ದೀರ ಅವ್ರು ಯಾಕೆ ಫ್ರೆಂಡ್ಸ್ಗೆ?
ನಿನ್ಗೆ
ಸ್ಕ್ಯಾಮ್ ಆಯ್ತು ಗೈಸ್ ನಮ್ಮ ಹತ್ರ.
ಬಾಯ್ಲಿ ಬಾಯ್ಲಿ ನೀನೆ.
ಕರ್ಕೊಂಡು ಮಾಡ್ಬೇಡ.
ರೈಡ ರೈಡ. ಏಯ್, ಇನ್ನ ನಾಲ್ಕು ರೀಲು ನಾಲ್ಕು ಹುಡುಗಿರ್ ಬರ್ತಾರೆ, ನಾಯಿ ಹೊಡ್ದಂಗ್ ಹೊಡೀರಿ.
ಇನ್ನ ಆಗಿಲ್ಲ. ಇದು ಇನ್ನ ಫಸ್ಟ್ ಇಲ್ಲ, ಫಸ್ಟ್.
ಮಾಡ್ತಾ ಇದೀನಿ ವಿಡಿಯೋ. ಏ, ಅದೇ ಇರಲಿ, ನೆಕ್ಸ್ಟ್ ಕಂಟಿನ್ಯೂ ಮಾಡು.
ರಿಫ್ರೆಶ್ ಯಾವಾಗ ಮಾಡಿದ್ದು? ನಾಟ್ ಇದು ಬಿಡು, RCBದು.
ಅಪ್ಪ ಗೈಸ್.
ಇನ್ನು ಮೂರ್ಗೆ ಹಿಂಗ್ ಹೊಡ್ಸ್ಕೊಂಡು ಇನ್ನ ಎರಡು ರೀಲ್ಗೆ ಎಷ್ಟು ಹೊಡ್ಸ್ಕೊಂತಾರ ಅಂದ್ರ?
How is your feeling ಸ್ವಲ್ಪ?
ಎಟ್ಲಂದ್ರ ಎಟ್ಲಂದಿ? ಎಟ್ಲಂದ್ರ ಫೀಲಿಂಗ್?
ನಾಯಿ ಹೊಡ್ದಂಗ್ ಹೊಡಿತಾರ ಗೈಸ್. ಏನ್ ಫ್ರೆಂಡ್ಸ್ ಅನ್ಕೊಂಡಾರ ಇಲ್ಲ?
ನಾಯಿಗಾದ್ರೂ ನಿಯತ್ ತೋರ್ಸರಿ, ಇವಂಗ್ ನಿಯತ್ತೆ ತೋರ್ಸಿಲ್ಲ ಅದಕ್ಕೆ ಪಾಪ.
As the days gone, definitely ನಿಮ್ಗೆ ಇದಕ್ಕಿಂತ ಬೆಸ್ಟ್ ವಿಡಿಯೋ ಸಿಗುತ್ತೆ. I hope you guys enjoyed it.
ಏ ಚಪ್ರಿ ಚಪ್ರಿ.